ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ನಿರ್ಮಾಪಕ, ನಿರ್ದೇಶಕ, ಕತೆಗಾರ ರಾಮಾರ್ಜುನ ಅವರಿಗೆ ಗಂಗಾವತಿಯ ಉಪ್ಪರ ಸಮಾಜ ಬಾಂಧವರಿಂದ ಗೌರವ ಪುರಸ್ಕಾರ. ಅತ್ಯಂತ ಕಡುಬಡತನದಿಂದ ಕಿರುತೆರೆ ಬೆಳ್ಳಿತೆರೆಯ ಕ್ಷೇತ್ರದಲ್ಲಿ ಕತೆ, ಚಿತ್ರಕತೆ, ಕತೆ ಚಿತ್ರಕತೆ, ಸಂಭಾಷಣೆ, ಸಂಕಲನ, ನಿರ್ಮಾಪಕ ಸಹ ನಿರ್ದೇಶಕನಾಗಿ ಈಗ ಗಂಗಾವತಿ ಸಿನಿಮಾದಲ್ಲಿ ಕತೆ, ಚಿತ್ರಕತೆ, ಸಂಭಾಷಣೆ, ಸಂಕಲನ, ನಿರ್ಮಾಪಕ ಹಾಗೂ ಸಹ ನಿರ್ದೇಶಕ ಹಾಗೂ ಕಲಾವಿದನಾಗಿ ಸಾಧನೆಯ ಹಾದಿಯಲ್ಲಿ ಸಾಗುತ್ತಿರುವ ಆರ್ ಪಿಕ್ಚರ್ಸ್ ಹಾಗೂ ನೀಲಕಂಠೇಶ್ವರ ಸಿನಿ ಪ್ರೊಡಕ್ಷನ್ ಸಂಗಮವಾಗಿ ಗಂಗಾವತಿ ನೂತನ ಚಿತ್ರದ ಚಿತ್ರಕತೆ, ನಿರ್ಮಾಪಕ ಹಾಗೂ ತಮ್ಮದೇ ಆದ ಕಥೆಯನ್ನು ನಿರ್ಮಿಸುತ್ತಿರುವ ರಾಮಾರ್ಜುನ ಅವರಿಗೆ ಉಪ್ಪಾರ ಸಮಾಜ ಬಾಂಧವರು ಶನಿವಾರದಂದು ಅಮರಜ್ಯೋತಿ ಕಲ್ಯಾಣ ಮಂಟಪದ ಕಾರ್ಯಾಲಯದಲ್ಲಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ನಾಗರಾಜ್ ಇಂಗಳಗಿ ಮಾತನಾಡಿ, ಸಮಾಜ ಬಾಂಧವರಾದ ರಾಮಾರ್ಜುನ ಅವರು ನಡೆದು ಬಂದ ದಾರಿ ಸಿನಿ ಪಯಣಕ್ಕೆ ಸಮಾಜ ಬಾಂಧವರು ತುಂಬು ಹೃದಯದ ಸಹಕಾರವನ್ನು ನೀಡುವುದರ ಮೂಲಕ ಗೌರವಿಸುವುದು ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳಿದರು. ವೆಂಕಟೇಶ್ ಅಮರ್ ಜ್ಯೋತಿ, ಯಲ್ಲಪ್ಪ ಕಟ್ಟಿಮನಿ, ಶಿವಕುಮಾರ್, ಪಂಪಾಪತಿ ಇಂಗಳಗಿ, ಶ್ರೀ ರಾಮಾಂಜನೇಯ ದೇವಸ್ಥಾನದ ಅರ್ಚಕರು ಸೇರಿದಂತೆ ಸಮಾಜ ಬಾಂಧವರು ಮೈಸೂರು ಪೇಟ ಶಾಲುಹಾರ ಹಾಕುವುದರ ಮೂಲಕ ಗೌರವಿಸಿದರು.
ಇಲ್ಲ ಸರ್, ಆಮೇಲೆ ಕೂತ್ಕೊಳ್ಳಿ ಸರ್.
ಕೂರ್ರಿ ಸರ್.
ಸನ್ಮಾನ.
ನಮ್ಮೆಲ್ಲರಿಗೂ ಒಂದು ಹೆಮ್ಮೆ ತರ್ತಕ್ಕಂಥ ವಿಷಯ ಏನಪ್ಪಾ ಅಂದರೆ, ಸುಮಾರು ಹದಿನಾರು ವರ್ಷದಿಂದಲೂ ಚಿತ್ರರಂಗದಲ್ಲಿ ಇವರು ದುಡಿತಾ ಸುಮಾರು ಇವಾಗ ಮೂವತ್ತು ವರ್ಷ ಇವ್ರಿಗೆ ವಯಸ್ಸು, ಹದಿನೈದು ವರ್ಷದ ಚಿತ್ರರಂಗದ ಅನುಭವ. ಚಿಕ್ಕ ವಯಸ್ಸಿನಲ್ಲಿ ಒಂದು ದೊಡ್ಡ ಚಿತ್ರ ನಿರ್ಮಾಣ ಮಾಡ್ತಾ ಇದ್ದಾರೆ. ನಿರ್ದೇಶಕರು ಕೂಡ ಇವರೇ. ಅದು ಹೆಸರು ಗಂಗಾವತಿ ಅಂತೇಳಿ. ಈ ಗಾಂಧಿ ನನಗೂ ಒಂದು ಪಾತ್ರ ಕೊಟ್ಟಿದ್ದಾರೆ. ಇದು ಉಪ್ಪಾರ ಸಮಾಜಕ್ಕೂ ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ತೀನಿ. ಇವರು ಬಹಳಷ್ಟು ಬುದ್ಧಿವಂತರಾಗಿದ್ದಾರೆ. ಇವರು ನಾನು ಇವರು ಚಲನವಲನ, ಇವ್ರ ಒಂದು ಆಕ್ಟಿವಿಟೀಸ್ ಎಲ್ಲ ನೋಡಲಾಗಿ ನಾನು ಒಂದು ಐದಾರು ಪಿಕ್ಚರಲ್ಲಿ ಪಾತ್ರ ಮಾಡಿರೋದ್ರಿಂದ ಬೆಳೀತಾರೆ ಅನ್ನೋ ಒಂದು ಅಭಿಲಾಷೆ ನಮ್ಮದು. ಅದಕ್ಕೆ ನಾವು ಅದಕ್ಕೆ ನಾವೆಲ್ಲರೂ ಒತ್ತಾಸೆಯಾಗಿ ನಿಂತು ನಮ್ಮ ಸಮಾಜದ ಒಬ್ಬ ವ್ಯಕ್ತಿ ಈ ರೀತಿ ಬೆಳೀತಾನೆ ಅಂದಾಗ ನಾವು ಅವ್ರಿಗೆ ಉತ್ತೇಜನ ಕೊಟ್ಟರೆ ಅವರು ಸಾಕಷ್ಟು ಆತ್ಮವಿಶ್ವಾಸದಿಂದ ಮುಂದೆ ಹೋಗ್ತಕ್ಕಂಥ ಒಂದು ಕೆಲಸ ಆಗ್ತದೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ನರಸಪ್ಪಣ್ಣ ಮತ್ತು ಎಲ್ಲಪ್ಪನ ಎಲ್ಲರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ಮಾಡಿಬಿಡೋಣ ಸನ್ಮಾನ, ಒಳ್ಳೇದಾಗುತ್ತೆ ಅಂತ ಹೇಳಿದರು. ಹೀಗಾಗಿ ಇವ್ರನ್ನಿಲ್ಲಿ ಈ ಸಂದರ್ಭದಲ್ಲಿ ಕರೆಸಲಾಗಿದೆ. ಇವ್ರ ಹೆಸರು ರಮೇಶ್ ಅಂತೇಳಿ, ರಮೇಶ್ ಬಿ ಅಂತೇಳಿ. ಆದರೆ ಅವರು ಚಿತ್ರರಂಗಕ್ಕಾಗಿ ಅವರು ಇಟ್ಕೊಂಡಿರೋದು ರಾಮಾರ್ಜುನ ಅಂತ. ಇವ್ರ ತಂದೆ ಪಾಂಡು ಶೆಟ್ಟಿ ಅಂತ, ತಾಯಿ ಲಕ್ಷ್ಮಮ್ಮ ಅಂತೇಳಿ. ಇವರು ತಾವರೆಕಟ್ಟೆ ಅಂತಕ್ಕಂಥ ನಮ್ಮ ಪುಟ್ಟರಂಗ ಶೆಟ್ಟರ ಚಾಮರಾಜನಗರ ಏನಿದೆಯಲ್ಲ ಆ ಏರಿಯಾದವರು. ತಾವರೆಕಟ್ಟೆ ಅಂತಕ್ಕಂಥ ಒಂದು ಹಳ್ಳಿಯಿಂದ ಬಂದಿರುವ ಗ್ರಾಮೀಣ ಪ್ರತಿಭೆ ಇವರು. ಗಾಂಧಿ ಗ್ರಾಮ ಅಂತೇಳಿ ಒಂದು ರಾಷ್ಟ್ರೀಯ ಪ್ರಶಸ್ತಿಗೆ ಈಗ ಆಯ್ಕೆಯಾಗೋ ಪೊಸಿಷನ್ ಇದೆ ಅಂತ ಒಂದು ಚಲನಚಿತ್ರವನ್ನು ಇವರು ನಿರ್ದೇಶನ ಮಾಡಿದ್ದಾರೆ. ಅನೇಕ ನಿರ್ದೇಶಕರ ಕೈ ಕೆಳಗೆ ಇವರು ನಿರ್ದೇಶನ ಕೂಡ ಮಾಡಿದ್ದಾರೆ. ಆಮೇಲೆ ಪಾರ್ಥ ಸಾರಥಿ, ಇನ್ನೂ ಮುಂತಾದ ಅನೇಕ ಚಿತ್ರಗಳು ಅವರೆಲ್ಲ ಬಿಡಿಸಿ ಹೇಳ್ತಾರೆ. ಆಮೇಲೆ ಇವರು ಸಾಹಿತ್ಯ, ಸಂಗೀತ ಮತ್ತು ಎಡಿಟಿಂಗ್ ಕೂಡ ಮಾಡ್ತಾರೆ. ನಿರ್ದೇಶಕರು ಕೂಡ, ನಿರ್ಮಾಣಕ್ಕೂ ಕೂಡ ಕೈ ಹಾಕಿದ್ದಾರೆ. ಇವರಿಗೆ ಉತ್ತೇಜನ ನೀಡೋದಕ್ಕೋಸ್ಕರ ನಾವೊಂದು ಈ ಪುಟ್ಟ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಆತ್ಮೀಯರೇ, ಕಲಾವಿದರನ್ನು ಗುರುತಿಸ್ಬೇಕು, ಗೌರವಿಸ್ಬೇಕು, ಸಮಾಜದ ಆದ್ಯ ಕರ್ತವ್ಯ ಕೂಡ. ಅದಕ್ಕೆಲ್ಲ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ವಂದನೆಯನ್ನು ಹೇಳ್ತಾ ಇರ್ತೀನಿ. ಈಗ ರಾಮಾರ್ಜುನ್ ಅವರು ತಮ್ಮ ಒಂದು ಹಿನ್ನೆಲೆಯನ್ನು ಹೇಳ್ಬೇಕಂತ ಅವರಲ್ಲಿ ನಾನು ವಿನಂತಿಸ್ಕೊಳ್ತೀನಿ.
ನನ್ನ ಹೆಸರು ರಾಮಾರ್ಜುನ್ ಅಂದ್ಬಿಟ್ಟು. ನಾನು ಮೂಲತಃ ತಾವರೆಕಟ್ಟೆ ಮೋಳೆ ಗ್ರಾಮ, ಚಾಮರಾಜನಗರ ತಾಲೂಕು ಮತ್ತು ಜಿಲ್ಲೆಯದವನು. ಇರೋದು ಬೆಂಗಳೂರಲ್ಲಿ. ಸುಮಾರು ಹದಿನಾರು ವರ್ಷ ಆಯಿತು ಬೆಂಗಳೂರಿಗೆ ಬಂದು. ಚಲನಚಿತ್ರರಂಗದಲ್ಲಿ ಆ, ಸಹಾಯಕ ನಿರ್ದೇಶಕನಾಗಿ, ಸಹ ನಿರ್ದೇಶನ ಸಹ ನಿರ್ದೇಶಕನಾಗಿ, ಸಾಹಿತ್ಯ ಬರೆದು, ಸಂಭಾಷಣೆಗಾರನಾಗಿ ಸುಮಾರು ಸಿನಿಮಾಗಳಲ್ಲಿ ಸಹಾಯಕ ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ. ಜೊತೆಗೆ ಗಾಂಧಿ ಗ್ರಾಮ ಅನ್ನೋ ಸಿನಿಮಾದಲ್ಲಿ ನಾನೇ ನಿರ್ದೇಶನ ಮಾಡಿ, ನಾನೇ ಪ್ರೊಡ್ಯೂಸ್ ಮಾಡಿ, ಜೊತೆಗೆ ನಾಯ ನಾನೇ ನ- ನಾಯಕ ನಟನಾಗೂ ಕೂಡ ನಟನೆ ನಟನೆ ಮಾಡಿದ್ದೇನೆ. ಈ ಸಿನಿಮಾ ಕಂಪ್ಲೀಟ್ ಆಗಿದೆ. ಆ, ಇನ್ನೊಂದು ಎರಡು ಅಥವಾ ಮೂರು ತಿಂಗಳಲ್ಲಿ ಸಿನಿಮಾ ರಿಲೀಸ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನ್ಯಾಷನಲ್ ಅವಾರ್ಡ್ಗೆ ಹಾಕಿದ್ದೀನಿ, ಅದು ರಿಲೀಸ್ ಆಗೋ ಹಂತದಲ್ಲಿದೆ. ಸೊ, ಆ, ಈಗ ಎರಡನೇ ಸಿನಿಮಾ ಅಂತ ಗಂಗಾವತಿ ಅಂತ ಸಿನಿಮಾ ಮಾಡ್ತಾ ಇದ್ದೀನಿ. ಅದರಲ್ಲೂ ಕೂಡ ನಾನು ನಿರ್ಮಾಪಕನಾಗಿ ಮತ್ತು ಜೊತೆಗೆ ಒಂದಷ್ಟು ಜನ ಸೇರ್ಕೊಂಡು ಮಾಡ್ತಾಯಿದ್ದಾರೆ. ಸ್ಥಳೀಯ ಕಲಾವಿದರನ್ನೇ ಉಪಯೋಗಿಸ್ಕೊಂಡು ಮಾಡ್ತಕ್ಕಂಥದ್ದು ಗಂಗಾವತಿ ಸಿನಿಮಾ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. ನಮ್ಮ ಸಮಾಜ ಬಾಂಧವರು ನನ್ನ ಕರೆಸಿ ಸನ್ಮಾನ ಮಾಡ್ತಿದ್ದೀರಾ, ತುಂಬ ತುಂಬ ಧನ್ಯವಾದಗಳು. Thanks.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.